ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಾಕ್ಯವನ್ನು ವೀಕ್ಷಿಸುವಂತ ಎಲ್ಲ ದೇವರ ಮಕ್ಕಳಿಗೂ, ಎಲ್ಲ ದೈವ ವಿಶ್ವಾಸಿಗಳಿಗೂ ಈ ಮುಂಜಾನೆಯಲ್ಲಿ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ಆದಿಕಾಂಡ 26ನೇ ಅಧ್ಯಾಯ 12ನೇ ವಚನವನ್ನು ನಾವು ಓದಿಕೊಳ್ಳೋಣ. ಪ್ರಿಯ ದೇವಜನರೇ, ದೇವರ ವಾಕ್ಯ ಹೀಗೆ ಹೇಳ್ತದೆ: ಈಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನ ಹೊಂದಿದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತದೆ, ಈಸಾಕನ ಕುರಿತಾಗಿ ಇಲ್ಲಿ ಮಾತನಾಡ್ತದೆ. ಅಬ್ರಹಾಮನ ಮಗನಾದಂತ ಈಸಾಕನ ಕುರಿತಾಗಿ ಮಾತಾಡ್ತದೆ. ಇಲ್ಲಿ ಈಸಾಕನು ಇವಾಗ ಫಿಲಿಷ್ಟಿಯರ ದೇಶಕ್ಕೆ ಬಂದಿದ್ದಾನೆ. ಆ ಫಿಲಿಷ್ಟಿಯರ ದೇಶದಲ್ಲಿ ಅಬೀಮೆಲೆಕನು ಅರಸನಾಗಿ ರಾಜ್ಯಭಾರವನ್ನು ಆಳ್ತಿದ್ದಾನೆ. ಆ ಒಂದು ಫಿಲಿಷ್ಟಿಯರ ದೇಶಕ್ಕೆ ಬಂದು ಆ ದೇಶದಲ್ಲಿ, ಅನ್ಯ ದೇಶದಲ್ಲಿ ಇಸಾಕನು ಆ ಭೂಮಿಯಲ್ಲಿ ಬೀಜವನ್ನ ಬಿತ್ತಿ ಅದೇ ವರ್ಷ ಆ ಭೂಮಿಯಿಂದ 100ರಷ್ಟು ಫಲವನ್ನ ಹೊಂದಿದ್ದನು ಎಂಬುದಾಗಿ ನಾವು ನೋಡ್ತೀವಿ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಕರಗಳನ್ನ ಬಲಪಡಿಸುವಾತನು, ನಮ್ಮ ಪ್ರಯತ್ನಗಳನ್ನ ಸಫಲಗೊಳಿಸುವಾತನು, ನಮ್ಮ ಪ್ರಯತ್ನಗಳನ್ನ ಇನ್ನೂ ಆಶೀರ್ವದಿಸುವಾತನು ದೇವರಾಗಿದ್ದಾನೆ. ಇಸಾಕನು ಯೆಹೋವನನ್ನು ನಂಬಿ ಆತನ ಹೆಸರಿನಲ್ಲಿ ಬಂದು ಅಲ್ಲಿ ಬೀಜವನ್ನು ಬಿತ್ತುವಾಗ 100ರಷ್ಟು ಫಲವನ್ನ ಹೊಂದಿದ್ದೇನೆ ಎಂಬುದನ್ನು ನೋಡ್ತೇವೆ. ದೇವರು ಅವನನ್ನ ಅಭಿವೃದ್ಧಿಪಡಿಸಿದನು. ನಾವು ಅನೇಕ ಸಾರಿ ಅಭಿವೃದ್ಧಿ ಹೊಂದಲಿಕ್ಕಾಗಿ, ವೃದ್ಧಿ ಆಗ್ಲಿಕ್ಕಾಗಿ ಅನೇಕ ರೀತಿಯಲ್ಲಿ ಪ್ರಯತ್ನ ಪಡ್ತೀವಿ. ಕೆಲವರೆಲ್ಲ ಅಡ್ಡದಾರಿಗಳು, ಮೋಸದ ದಾರಿಗಳು, ವಂಚನೆ ಮುಖಾಂತರವಾಗಿ, ಲಂಚದ ಮುಖಾಂತರವಾಗಿ, ಮೋಸ ಆಧಾರದ ಮುಖಾಂತರವಾಗಿ ಸಂಪಾದಿಸ್ತಾರೆ. ಆದ್ರೆ ಇಲ್ಲಿ ಇಸಾಕನು ಬೇರೊಂದು ರೂಟನ್ನ, ದಾರಿಯನ್ನು ಹಿಡಿದು ಅಡ್ಡದಾರಿಯಲ್ಲಿ ಸಂಪಾದಿಸಲಿಲ್ಲ. ಅವನು ದೇವರಿಗೆ ಭಯಭಕ್ತಿಯಿಂದ ನಡೆದ ಕಾರಣವಾಗಿ, ದೇವರಿಗೆ ಒಳಪಟ್ಟು ನಡೆದ ಕಾರಣವಾಗಿ ದೇವರು ಅವನನ್ನ ಆಶೀರ್ವದಿಸಿದನು, ಅವನ ಅಭಿವೃದ್ಧಿ ಪಡಿಸಿದನು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅದೇ 13ನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ದೇವರು ಅವನನ್ನ ಏನು ಮಾಡಿದ ಅಂತ ಹೇಳಿದ್ರೆ ಐಶ್ವರ್ಯವನ್ನ ಹೆಚ್ಚಿಸಿದ್ರು. ಅವನ ಐಶ್ವರ್ಯವನ್ನ ಹೆಚ್ಚಿಸಿದನು. ದಿನೇ ದಿನೇ ದೇವರು ಅವನ ಐಶ್ವರ್ಯವನ್ನ ಹೆಚ್ಚಿಸಿದನು ಎಂಬುದಾಗಿ ನಾವು ನೋಡ್ತೀವಿ. 14ನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ನಾವು ನೋಡ್ತಿದ್ದೀವಿ, ಅವನಿಗೆ ಕುರಿ, ದನ, ಕುರಿ ಸಂಪತ್ತು, ಅನೇಕ ಸೇವಕರು ಇದ್ದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವರ ಮಕ್ಕಳು, ಅಂದ್ರೆ ಕುರಿ ದನಗಳು, ಅನೇಕ ಸೇವಕ ಸೇವಕರು ಅವನಿಗೆ ಆದರು. ದೇವರು ಅವನನ್ನು ಅಭಿವೃದ್ಧಿ ಪಡಿಸಿದನು, ಆಶೀರ್ವದಿಸಿದನು, ಅವನೊಂದಿಗಿದ್ದನು ದೇವರು. ಪ್ರಿಯ ದೇವರ ಮಕ್ಕಳು, ಅವನು ಅಭಿವೃದ್ಧಿ ಹೊಂದಿದ್ದನು. ಪ್ರಿಯ ದೇವರ ಮಕ್ಕಳು, ನೀನು ಅಭಿವೃದ್ಧಿ ಹೊಂದ, ನಾನು ಅಭಿವೃದ್ಧಿ ಹೊಂದಂಥದ್ದನ್ನು ಜನಗಳು ನೋಡಬೇಕು, ವ್ಯಕ್ತಿಗಳು ನೋಡಬೇಕು, ನಮ್ಮ ಸಮಾಜ ಸಮುದಾಯಗಳು ನೋಡಬೇಕು, ನಮ್ಮ ಸ್ವಂತದವರು ನೋಡಬೇಕು, ನಮ್ಮ ಬಂಧು ಬಳಗದವರು ನೋಡಬೇಕು, ನಮ್ಮ ಒಡ ಹುಟ್ಟಿದವರು ನೋಡಬೇಕು, ನಮ್ಮ ಜನಾಂಗ ನಮ್ಮನ್ನು ನೋಡಬೇಕು. ನಾವು ಅಭಿವೃದ್ಧಿ ಹೊಂದಬೇಕು, ಆಶೀರ್ವದಿಸಲ್ಪಡಬೇಕು. ಪ್ರಿಯ ದೇವರ ಮಕ್ಕಳು, ಹಾಗಾದ್ರೆ ಆಶೀರ್ವದಿಸ್ಬೇಕಂದ್ರೆ ದೇವರು ನಮ್ಮನ್ನು ಅಭಿವೃದ್ಧಿ ಪಡಿಸಬೇಕು, ದೇವರು ನಮ್ಮ ಸಂಗಡ ಇರಬೇಕು, ನಮ್ಮ ಐಶ್ವರ್ಯವನ್ನು ಹೆಚ್ಚಿಸಬೇಕು, ದಿನೇ ದಿನ ನಮ್ಮನ್ನು ವೃದ್ಧಿಪಡಿಸಬೇಕು. ಪ್ರಿಯ ದೇವಜನರೇ, ಇದನ್ನ ಜನಗಳನ್ನು ನೋಡಬೇಕು. ಅಲ್ಲಿ ಫಿಲಿಷ್ಟಿಯ ದೇಶದಲ್ಲಿ ಫಿಲಿಷ್ಟಿಯರು, ಆ ಜನಗಳು ಇವನನ್ನು ನೋಡಿದ್ರು. ಆದ್ರೆ ನಾವು ನೋಡ್ತಾ ಇದ್ದೀವಿ, ಇವನ ಸಂಪತ್ತನ್ನ ನೋಡಿ ಅವರು ಹೊಟ್ಟೆ ಕಿಚ್ಚು ಪಟ್ರು ಎಂಬುದಾಗಿ. 14ನೇ ವಚನ ಅದಕ್ಕೆ ಬರುವಾಗ ಅಲ್ಲಿ ಲಾಸ್ಟ್ ವಚನದಲ್ಲಿ ಇದನ್ನು ನೋಡಿ ಫಿಲಿಷ್ಟಿಯರು ಹೊಟ್ಟೆ ಕಿಚ್ಚು ಪಟ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಕೆಲವೊಂದ್ಸರಿ ನೀನು ವೃದ್ಧಿ ಆಗುವಂಥದ್ದು, ನೀನು ಆಶೀರ್ವಾದವಾಗುವಂಥದ್ದು, ನೀನು ಅಭಿವೃದ್ಧಿ ಹೊಂದುವಂಥದ್ದು, ಅನೇಕರ ಮುಂದೆ ನೀನು ತಲೆ ಎತ್ತುವಂಥದ್ದು, ನಿನಗೆ ಸ್ಥಾನ ಮಾನ ಗೌರವ ಘನತೆಗಳು ಸಿಗುವಾಗ ಅನೇಕರು ನಿನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುವಂಥವ್ರು ನಿನ್ನ ಸುತ್ತಮುತ್ತಲಲ್ಲಿ ಇರ್ತಾರೆ. ಅನೇಕ ಸಾರಿ ಸಭೆ ಒಳಗಿರ್ತಾರೆ, ಅನೇಕ ಬಾರಿ ಸ್ವಂತ ಮನೆ ಒಳಗಿರ್ತಾರೆ, ಪಕ್ಕದಲ್ಲಿರ್ತಾರೆ, ಹಿಂದೆ ಮುಂದೆ ಇರ್ತಾರೆ. ಪ್ರಿಯ ದೇವರ ಮಕ್ಕಳಿಗೆ ನೀವು ಅಂಜುವಂತ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ದೇವರು ಅವನನ್ನ ಆಶೀರ್ವದಿಸಿದನು, ಅಬೀಮೆಲೆಕನ್ನು ತಿಳ್ಕೊಂಡನು. ಖಂಡಿತವಾಗಿ ಏನಾಗಿದೆ ಇವನಿಗೆ, ಇವನೊಂದಿಗೆ ದೇವರಿದ್ದಾನೆ, ಇವನು ಬಲಿಷ್ಠನಾಗ್ಬಿಟ್ಟ, ಆದ್ರೆ ನಮ್ಮೂರನ್ನು ಬಿಟ್ಟು ನೀನು ಹೋಗು ಅಂತ ಹೇಳಿದ್ರು. ಆದ್ರೆ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಪ್ರಿಯ ದೇವಜನರೇ, ನಾವು ನೋಡ್ತಾ ಇದ್ದೀವಿ 15ನೇ ವಚನಕ್ಕೆ ಬರ್ಬೇಕಾದ್ರೆ ಅವರು ಏನ್ ಮಾಡಿದ್ರು, ಹೊಟ್ಟೆ ಕಿಚ್ಚುಪಟ್ಟು ಅವನು ಇಲ್ಲಿಂದ ಹೋಗು ಎಂಬುದಾಗಿ ಅವರು ಹೇಳಿದ್ರು. ದನ ಕುರುಗಳೆಲ್ಲ ಹೆಚ್ಚಾದವು, ಸಹಿಸ್ಕೊಳಕ್ಕಾಗ್ಲಿಲ್ಲ. ಕೆಲವು ಸರಿ ನೀನು ಅಭಿವೃದ್ಧಿ ಹೊಂದಿದಾಗ ಸಹಿಸ್ಕೊಳಕ್ಕಾಗಲ್ಲ. ಆದ್ರೆ ನಾವು ನೋಡ್ತಾ ಇದ್ದೀವಿ, ಅವರಲ್ಲಿಂದ ಹೋಗಿ 20ನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ಒಂದು ಬಾವಿಯನ್ನು ತೋಡುವಾಗ ಅಲ್ಲಿ ಗೇರಾರಿನ ದನಕಾಯಿಯವರು ಬಂದ್ಬಿಟ್ಟು ತಡೆ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ಸ್ಥಳಕ್ಕೆ ಏಸಾಕ್ ಎಂಬುದಾಗಿ ಹೆಸರಿಡ್ತಾನೆ. ಅಂದ್ರೆ ಜಗಳ, ಏಸಾಕ್ ಅಂದ್ರೆ ಜಗಳ 20ನೇ ವಚನದಲ್ಲಿ. ಅದೇ ರೀತಿಯಾಗಿ 21ನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ಬಾವಿಯನ್ನು ತೋಡುವಾಗ ಅಲ್ಲಿ ಸಹ ಜನಗಳು ಬಂದು ಏನ್ ಮಾಡಿದ್ರು, ತಡೆ ಮಾಡಿದ ಕಾರಣವಾಗಿ, ಜಗಳವಾಡಿದ ಕಾರಣವಾಗಿ ಅದಕ್ಕೆ ಸಿಟ್ನಾ ಎಂಬುದಾಗಿ ಹೆಸರಿಟ್ಟನು. ಸಿಟ್ನಾ ಎಂಬುದಾಗಿ ಹೇಳುವಾಗ ಅದು ದ್ವೇಷ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ನಂತರ ಪ್ರಿಯ ದೇವಜನರೇ, 22ನೇ ವಚನಕ್ಕೆ ಬರುವಾಗ ಅವನೇನ್ ಮಾಡ್ತಾನೆ, ಅಲ್ಲೋಗಿ ಬಾವಿ ತೋಡಿದ ಕಾರಣವಾಗಿ, ನೀರು ಬಂದ ಕಾರಣವಾಗಿ, ಅಲ್ಲಿ ಯಾವ ಜಗಳ ದ್ವೇಷ ಉಂಟಾಗ್ಲಿದ್ದ ಕಾರಣವಾಗಿ ಅದಕ್ಕೆ ರೆಹೆಬೋತ್ ಎಂಬುದಾಗಿ ಹೆಸರಿಟ್ಟನು. ಅಂದ್ರೆ ವಿಶಾಲ ಸ್ಥಳ. ಪ್ರಿಯ ದೇವರ ಮಕ್ಕಳೇ, ನಿಮ್ಮನ್ನ ಎಷ್ಟೇ ಜನಗಳು ಅಡ್ಡಿ ಮಾಡಿದ್ರು, ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ರು, ನಿಮ್ಮನ್ನು ನೋಡಿದು ದೂಷಿಸಿದ್ರು, ದ್ವೇಷಿಸಿದ್ರು, ನಿಮ್ಮನ್ನ ಓಡಿಸಿದ್ರು, ಓಡಿಸಕ್ಕೆ ಪ್ರಯತ್ನ ಪಟ್ಟರು ಸಹ ದೇವರು ನಿನ್ನ ಜೊತೆಗಿರುವುದಾದ್ರೆ, ದೇವರು ನಿನ್ನನ್ನು ಅಭಿವೃದ್ಧಿ ಪಡಿಸುವುದಾದ್ರೆ, ದೇವರು ನಿನ್ನನ್ನು ಆಶೀರ್ವದಿಸುವುದಾದ್ರೆ, ನಿನಗೆ ಎಷ್ಟೇ ಜನಗಳು ನಿನಗೆ ವಿರುದ್ಧವಾಗಿ ಎದ್ದರು ಸಹ ನಿನ್ನನ್ನು ಏನು ಮಾಡ್ಕೊಳ್ಳಕ್ಕಾಗಲ್ಲ, ಏನು ಮಾಡ್ಕೊಳ್ಳಕ್ಕಾಗಲ್ಲ. ಯಾಕಂದ್ರೆ ನಿನ್ನ ದೇವರನ್ನ ಎದುರಿಸೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಇದು ಮನುಷ್ಯನಿಂದ ಬಂದಂಥದ್ದಲ್ಲ ಆಶೀರ್ವಾದ, ಸ್ವಂತ ಬುದ್ಧಿಯಿಂದ ಜ್ಞಾನದಿಂದ ಪಡ್ಕೊಂಡದ್ದಲ್ಲ, ಅದು ಯೆಹೋವನೇ ಆಶೀರ್ವದಿಸಿದ್ದು. ಅಬೀಮೆಲೆಕನಿಗೆ ಚೆನ್ನಾಗಿ ಗೊತ್ತಾಯ್ತು, ಓ ಇವನು ಜೊತೆಗೆ ದೇವರಿದ್ದಾನೆ ಎಂಬುದಾಗಿ.
ಆಗ ಅವನು ಒಂದಾಗುವುದಕ್ಕೆ ಅವನು ಬಂದು ಸಂಧಾನ ಮಾಡ್ಕೊಳ್ಳುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳು, ಇವತ್ತು ಯಾರೆಲ್ಲ ನಿನಗೆ ವಿರುದ್ಧವಾಗಿ, ನಿನ್ನ ಕುಟುಂಬಕ್ಕೆ ವಿರುದ್ಧವಾಗಿ, ನಿನ್ನ ಸೇವೆಗೆ ವಿರುದ್ಧವಾಗಿ, ನಿನ್ನ ಸಭೆಗೆ ವಿರುದ್ಧವಾಗಿ, ನಿನ್ನ ಕುಟುಂಬಕ್ಕೆ ಮಕ್ಕಳಿಗೆ ವಿರುದ್ಧವಾಗಿ, ನಿನ್ನ ಕೆಲಸಕ್ಕೆ ವಿರುದ್ಧವಾಗಿ, ನಿನಗೆ ವಿರುದ್ಧವಾಗಿ ಯಾರೆಲ್ಲ ಇವತ್ತು ಕೇಡು ಮಾಡ್ಬೇಕೆಂಬುದಾಗಿ ನೋಡ್ತಾ ಇದ್ದಾರೋ, ಯಾರೆಲ್ಲ ನಿನ್ನ ಹಾಳು ಮಾಡ್ಬೇಕೆಂದು ನೋಡ್ತಾ ಇದ್ದಾರೋ, ನಿನ್ನ ಕೆಡಿಸಬೇಕೆಂಬುದಾಗಿ ನೋಡ್ತಾ ಇದ್ದಾರೋ, ನಿನ್ನ ಜೊತೆಗೆ ದೇವರಿದ್ದಾರೆ ಅದನ್ನು ನಂಬುದಾದ್ರೆ ಖಂಡಿತವಾಗಿ ಅವ್ರು ಯಾರು ಎಷ್ಟೇ ಜನ ಬಂದ್ರು ಸಹ, ಧರ್ಮೋಪದೇಶಕಾಂಡದ ವಾಕ್ಯ ಹೇಳ್ತದೆ 28ನೇ ಅಧ್ಯಾಯದಲ್ಲಿ 7ನೇ ವಚನದಲ್ಲಿ, ನಿಮ್ಮ ಮೇಲೆ ಕೇಡು ಮಾಡಕ್ಕೆ ಒಂದೇ ದಾರಿಯಿಂದ ಬಂದ್ರು 7 ದಾರಿಯಿಂದ ಚೆದರಿ ಹೋಗ್ಬಿಡ್ತಾರಂತ. ಅಲ್ಲೆಲೂಯಾ. ನಿಮಗೆ ಪಕ್ಷದಲ್ಲಿ ನಿಂತು ನಿಮಗೆ ಜಯ ಕೊಡುವಂತ ದೇವರು ಯೇಸು ಸ್ವಾಮಿ ಆಗಿದ್ದಾನೆ. ಆತನ ಮೇಲೆ ಭರವಸೆ ಇಡೋಣ, ನಂಬಿಕೆ ಇಡೋಣ. ನಾವು ಒಂಟಿಯಲ್ಲ. ಅದಕ್ಕೆ ರೋಮ ಪತ್ರಿಕೆ 8ನೇ ಅಧ್ಯಾಯ ವಚನದಲ್ಲಿ ಹೇಳ್ತದೆ, ಯೆಹೋವ ನಮ್ಮ ಕಡೆ ಇದ್ರೆ ನಮ್ಮನ್ನು ಎದುರಿಸುವಂತವರು ಯಾರು ಎಂಬುದು ಯಾರು ಇಲ್ಲ. ಪ್ರಿಯ ದೇವರ ಮಕ್ಕಳೇ, ನಿನ್ನ ದೇವರು ದೊಡ್ಡವನು, ಉನ್ನತನು. ಆತನನ್ನ ಎದುರಿಗೆ ನಿಂತ್ಕೊಳ್ಳಿಕ್ಕೆ ಯಾರಿಗೂ ಶಕ್ತಿ ಇಲ್ಲ, ನಿನ್ನ ಮುಂದೆ ನಿಲ್ಲಲಿಕ್ಕೆ ಯಾರಿಗೂ ಶಕ್ತಿ ಇಲ್ಲ. ಆತನು ನಿನ್ನ ಜನಗಳ ಮಧ್ಯದಲ್ಲಿ ವೈರಿಗಳ ಎದುರಲ್ಲಿ ಪ್ರೇಮದ ಔತಣಗಳು ಸಿದ್ಧಪಡಿಸಿ, ತಲೆಗೆ ತೈಲವನ್ನು ಹಚ್ಚಿಸಿ, ಅಭಿಷೇಕಿಸಿ, ವರಸೂಚುವಾಗಿ ನಿನ್ನನ್ನು ನಡೆಸುವಂತ ದೇವರ ಆತನ ಮೇಲೆ ಭರವಸೆ ಇಡೋಣ, ನಂಬಿಕೆ ಇಡೋಣ, ಪ್ರಾರ್ಥನೆ ಮಾಡೋಣ. ಕರ್ತನೇ, ಇವತ್ತು ಯಾರೆಲ್ಲ ಇಂಥ ವಿರೋಧಿಗಳ ಕೈಗೆ ಸಿಕ್ಕಿ ಇವತ್ತು ಕರ್ತನಂದ ಸ್ವಾಮಿ ದುಃಖದಲ್ಲಿ, ಕಣ್ಣೀರಲ್ಲಿ, ನೋವಿನಲ್ಲಿದ್ದಾರೆ ಅಂತವ್ರಿಗೆ ನಿನ್ನ ಸಹಾಯಹಸ್ತವನ್ನು ಚಾಚಿ ಅವ್ರ ಮುಂದೆ ನಿಂತು ಅವ್ರಿಗೋಸ್ಕರ ನೀನು ಯುದ್ಧ ಮಾಡಿ ಅವ್ರನ್ನ ವಿಶಾಲ ಸ್ಥಳದಲ್ಲಿ ಸಮಾಧಾನ ಕಡೆಗೆ ನಡೆಸು ಎಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದ ತಂದೆ, ಆಮೇನ್, ಆಮೇನ್. God bless you.